ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಿದು ಭಾಗ್ಯ ತನ್ನ ಮಗಳು ಎಕ್ಸಾಮ್ನ ತಾನು ಎಕ್ಸಾಮ್ನ ಬರೀತೀನಿ ಅಂತ ಛಲ ತೊಟ್ಟಿದ್ದಾರೆ. ಈ ಕಡೆ ಕನಿಕಾ ಮಾಡಿದ್ದು ಅಂತ ಗೊತ್ತಾಗತ್ತೆ. ಕನಿಕಾ ಯಾರಿಗೆ ದುಡ್ಡು ಕೊಟ್ಟರು ಮಾಡಿಸಿದ್ಲು, ಆ ಥರ ರೆಡ್ ಭಾಗ್ಯ ಕೈಗೆ ಸಿಕ್ಕಾಕೋತಾನೆ. ಆದರೆ ಸಿಕ್ಕಾಕೊಂಡಿದ್ದೆ ತಡ ಅಲ್ಲಿಂದ ಎಸ್ಕೇಪ್ ಆಗಿಬಿಡ್ತಾನೆ. ನಂತರ ಈ ಕಡೆ ಅವರು ಎಷ್ಟೇ ಓಡ್ ಬಂದರೂ ಕೂಡ ಅವನ್ನ ಚೇಸ್ ಮಾಡೋದು ಕಷ್ಟ ಆಗುತ್ತೆ. ಅದರಿಂದ ಏನು ಯೂಸ್, ನಿನ್ನ ಮಗಳು ಎಕ್ಸಾಮೇ ಬರೀಲಿಲ್ವಲ್ಲ, ಟೆಂತ್ ಸ್ಟ್ಯಾಂಡರ್ಡ್ ಎಷ್ಟು ಇಂಪಾರ್ಟೆಂಟ್ ಗೊತ್ತಾವಲ್ಲ, ಭವಿಷ್ಯ ಹಾಳಾಗ್ತದೆ. ಮೊದಲು ಅದನ್ನು ಮಾಡುವಂಥ ತಾಂಡವ ಹೇಳಿದಾಗ ನಾನು ನನ್ನ ಮಗಳು ಇವತ್ತಿನ ಗಣಿತ ಪರೀಕ್ಷೆನ ಬರದೇ ತೀರ್ತೀವಿ, ಯಾವುದೇ ಕಾರಣಕ್ಕೂ ನನ್ನ ಮಗಳಿಗೆ ಅನ್ಯಾಯ ಆಗೋದಕ್ಕೆ ನಾನು ಬಿಡುವುದಿಲ್ಲ ಅಂತ ಭಾಗ್ಯ ಹೇಳ್ತಾಳೆ. ನಂತರ ಈ ಕಡೆ ಸುನಂದ, ಪೂಜಾ ಹಾಗೆ ಕುಸುಮ ಎಲ್ಲರೂ ಕೂಡ ಅವ್ರ ಜೊತೆ ಬರ್ತಾರೆ ಬರ್ತಾರೆ ಏನೂ ಮಾಡೋಕ್ಕಾಗಲ್ಲ. ಆದರೆ ಇಲ್ಲಿ ಏನು ಮಾಡ್ತೀಯ, ಎಲ್ಲ ಕೂಡ ಮುಗೀತಲ್ಲ ಅಂದಾಗ ಇಲ್ಲ, ಯಾವುದೇ ಕಾರಣಕ್ಕೂ ನಾವು ತಪ್ಪು ಮಾಡಿಲ್ಲ ಅಂದಮೇಲೆ ನಾವು ಎಕ್ಸಾಮ್ ಬರ್ದೇ ಬರೀತೀವಿ, ಯಾವುದೇ ಕಾರಣಕ್ಕೂ ನಮಗೆ ಅನ್ಯಾಯ ಆಗೋದಕ್ಕೆ ನಾನಂತೂ ಸುಮ್ಮನೆ ಬಿಡುವುದಿಲ್ಲ, ಏನಾದರೂ ಮಾಡೇ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ನಮಗೆ ನ್ಯಾಯ ಸಿಗಬೇಕು, ನ್ಯಾಯ ಸಿಗೋ ತನಕ ಹೋರಾಟ ಮಾಡ್ತೀನಿ, ಇಷ್ಟು ದಿನ ಎಲ್ಲವನ್ನ ಕೂಡ ಸಹಿಸಿ ಸಹಿಸಿ ಸಾಕಾಗಿದೆ ಅಂತ ಹೇಳಿದಾಗ ಈ ಕಡೆ ಕುಸುಮರು ಏನು ಮಾಡ್ತೀಯ ಮಾಡು ಮಗಳೇ, ಧೈರ್ಯದಿಂದ ಮುನ್ನುಗ್ಗು, ಅನ್ಯಾಯ ಆಗಿದೆ ಅದಕ್ಕೆ ನ್ಯಾಯ ತಗೋ, ನಿನಗೂ ನಿನ್ನ ಮಗಳಿಗೂ ನ್ಯಾಯ ಸಿಗಲೇಬೇಕು, ನನ್ನ ಸಪೋರ್ಟ್ ಇದೆ ಅಂತ ಹೇಳ್ತಾರೆ. ಇವತ್ತು ಹಾಲಂದ ಹಾಲ್ಗಾಗಲಿ ನೀರಿನ ನೀರಿಗಾಗಲಿ ಏನಾದರೂ ಆಗಲಿ ನಾನು ಛಲ ಬೇಡ್ದೆ ನ್ಯಾಯ ದೊರಕಿಸ್ಕೊಂಡೆ ದೊರಕಿಸ್ಕೋತೀನಿ ಅಂತ ಭಾಗ್ಯ ಮುನ್ನುಗ್ತಿದ್ರೆ ಈ ಕಡೆ ತಾಂಡವ್ ತನ್ನ ಮಗಳನ್ನ ಐಸ್ ಕ್ರೀಮ್ ಪಾರ್ಲರ್ಗೆ ಕರ್ಕೊಂಡು ಬಂದಿದ್ದಾರೆ. ಐಸ್ ಕ್ರೀಮ್ ಕಾ ಪಾರ್ಲರ್ಗೆ ಕರ್ಕೊಂಡು ಬಂದು, ನೋಡು ತನ್ವಿ, ಏನೋ ಆಗೋಯ್ತು ಬಿಟ್ಬಿಡು, ನೆಕ್ಸ್ಟು ಸಪ್ಲಿಮೆಂಟ್ರಿ ಎಕ್ಸಾಮ್ ಬರೆಯೋದಕ್ಕೆ ಅವಕಾಶ ತಗೊಳ್ಳೋಣ, ತಪ್ಪು ಮಾಡಿಲ್ಲ ಅಂತ. ಈಗ ಹೇಗೋ ಓದಿದ್ಯಾ ಅಲ್ವಾ, ಆಗ ರಿವೈಸ್ ಮಾಡ್ಕೋ, ಎಕ್ಸಾಮ್ ಬರೀಬಹುದು, ಎಷ್ಟು ಜನ ಎಕ್ಸಾಮ್ ಬರೀತಾರೆ ಗೊತ್ತಾ ಅಂತ ಹೇಳ್ತಿದ್ರೆ ಈ ಕಡೆ ತನ್ವಿ, ಇಲ್ಲ ಪಾಪ ನಾನು ಸಪ್ಲಿಮೆಂಟ್ರಿ ಬರೆಯೋದಾ, ನನಗೆ ಒಂದೇ ಮಾರ್ಕ್ಸ್ ಕಾಡಬೇಕು, ನಾನು ತುಂಬ ಚೆನ್ನಾಗಿ ಓದಿದ್ದೀನಿ ಪಾಪ, ತುಂಬ ಚೆನ್ನಾಗಿ ಒಳ್ಳೆ ಮಾರ್ಕ್ಸ್ ತೆಗಿತೀನಿ, ಎಲ್ಲರ ಹತ್ರ ನಾನು ಎಷ್ಟು ಚೆನ್ನಾಗಿ ಓದಿ ಪಾಸ್ ಆಗಿದ್ದೀನಿ ಅಂತ ತೋರಿಸ್ಬೇಕು, ನನಗೆ ಎರಡೆರಡು ಮಾರ್ಕ್ಸ್ ಬೇಡ ಪಾಪ, ನಾನು ತುಂಬ ಚೆನ್ನಾಗಿ ಬರ್ತಿದ್ದೀನಿ, ನಾನು ಇವತ್ತೇ ಎಕ್ಸಾಮ್ ಬರೀಬೇಕು ಅಂತ ಹೇಳ್ತಿದ್ದಾಳೆ. ಆದರೂ ಕೂಡ ಇಲ್ಲಿ ತಾಂಡವ್ ಕನ್ವಿನ್ಸ್ ಮಾಡೋಕ್ಕೆ ತುಂಬ ಟ್ರೈ ಮಾಡ್ತಿದ್ದಾನೆ, ಬಟ್ ತನ್ವಿ ಕನ್ವಿನ್ಸ್ ಆಗ್ತಿಲ್ಲ. ಅದರ ನಡುವೆ ಶ್ರೇಷ್ಠ ಎಂಟ್ರಿ ಕೊಡ್ತಾಳೆ. ನಿನಗೆ ಕನ್ವಿನ್ಸ್ ಆಗಬೇಕಲ್ವ, ನೀನು ಸಮಾಧಾನ ಆಗಬೇಕಲ್ವ, ನಿನ್ನ ಫೇವ್ರೇಟ್ ಐಸ್ ಕ್ರೀಮ್ ತಂದಿದ್ದೀನಿ ತಗೋ, ಅದನ್ನು ತಿನ್ನು, ಅದನ್ನು ತಿಂದರೆ ನಿನಗೆ ಕೂಲ್ ಆಗ್ತೀಯ ಅಂತ ಹೇಳ್ತಿದ್ರೆ ಈ ಕಡೆ ತನ್ವಿಗೆ ಕೋಪ ಬರುತ್ತೆ. ಅಲ್ಲಿ ಅವತ್ತು ಹೋದಾಗ ತನ್ನನ್ನು ಸುಳ್ಳಿ ಅಂತ ಹೇಳಿದ್ದು, ಇದರಿಂದಾಗಿ ಪಪ್ಪ ಕೈ ಮಾಡೋಕ್ಕೆ ಮುಂದಾಗಿದ್ದು ಎಲ್ಲವೂ ಕೂಡ ನೆನಪಾಗುತ್ತೆ. ತಕ್ಷಣ ತಿರುಗಿ ಬಿಡ್ತಾಳೆ ಈ ಕಡೆ ತನ್ವಿ, ನೀವ್ಯಾರು ಐಸ್ ಕ್ರೀಮ್ ತರೋದಕ್ಕೆ ಅಂತ ಹೇಳಿ ಐಸ್ ಕ್ರೀಮ್ನ ಶ್ರೇಷ್ಠ ಮುಖಕ್ಕೆ ಎಸ್ದು ಬಿಡ್ತಾಳೆ. ಯಾರೀ ನೀವು ಐಸ್ ಕ್ರೀಮ್ ತರೋದಕ್ಕೆ ಅಂತ ಹೇಳ್ತಿದ್ರೆ ನೀನು ಟೂ ಮಚ್ ತನ್ವಿ ಅಂತ ಶ್ರೇಷ್ಠ ಹೇಳ್ತಿದ್ರೆ ಏನು ಟೂ ಮಚ್ಚು, ಯಾರು ಇವ್ರು ಯಾಕೆ ನಮ್ಮಿಬ್ಬರ ಮಧ್ಯೆ ಬರ್ತಿದ್ದಾರೆ ಪಾಪ, ನೀವು ನಾವು ಬಂದಿದ್ರಲ್ವ, ಇವ್ರು ಯಾಕೆ ಬಂದರು, ಸರಿ ನೀವು ಯಾಕೆ ಅವ್ರ ಮಾತು ಕೇಳ್ತೀರಾ, ಅವ್ರು ಯಾಕೆ ನನಗೆ ಐಸ್ ಕ್ರೀಮ್ ಕೊಡಬೇಕು ಅಂದಾಗ ನಿನ್ನ ಫೇವ್ರೇಟ್ ಅಲ್ವಾ, ಕೂಲ್ ಆಗಲಿ ಅಂತ ಅಂದಾಗ ಹೋ ಕೂಲ್ ಆಗಬೇಕಾ, ಏನು ಪಾಪ ನೀವು ಈಗಲೂ ಕೂಡ ಅವ್ರನ್ನೇ ವಹಿಸ್ಕೊಂಡು ಮಾತಾಡ್ತೀರಲ್ಲ, ಮಕ್ಕಳು ಸಪ್ಲಿಮೆಂಟ್ರಿ ಎಕ್ಸಾಮ್ ಬರಿಬೇಕು ಅಂತೀರಾ, ಐಸ್ ಕ್ರೀಮ್ ಪಾರ್ಲರ್ ಕರ್ಕೊಂಡು ಬರ್ತೀರಾ, ನಾನು ಎಕ್ಸಾಮ್ ಬರ್ದಿಲ್ಲ ಅಂತ ಸಂಕಟ ಪಡ್ತಿದ್ದೀನಿ, ಇದೇನಾ ಪಾಪ ನೀವು ಮಾಡೋದು, ಸರಿ ಅವ್ರು ಯಾರು ಎಲ್ಲ ವಿಷಯಕ್ಕೂ ಮೂಗು ತುರ್ಸ್ಕೊಂಡು ಬರ್ತಾರಲ್ಲ, ಅವತ್ತೂ ಅಷ್ಟೇ ಇವತ್ತೂ ಅಷ್ಟೇ, ಆಫೀಸಲ್ಲಿ ಎಷ್ಟು ಜನ ಇದ್ದಾರೆ, ಯಾವಾಗಲೂ ಕೂಡ ಇವರೇ ಯಾಕೆ ನಿಮ್ಮ ಜೊತೆ ಬರ್ತಾರೆ, ಹಾಗಿದ್ರೆ ನಿಮ್ಮ ಅವರ ನಡುವೆ ಏನು ಸಂಬಂಧ ಇದೆ, ಅವ್ರೇನು ನಿಮ್ಮ ಗರ್ಲ್ ಫ್ರೆಂಡ ಪಾಪ ಅಂತ ಕೇಳ್ತಿದ್ರೆ ಇಬ್ಬರು ಕೂಡ ಶಾಕ್ ಆಗ್ತಿದ್ದಾರೆ. ಬುಟ್ಟು ಮಾಡಿ ತೋರಿಸಿ ಮಾತಾಡೋಕೆ ಮುಂದಾಗ್ತಿದ್ದಾಳೆ ಶ್ರೇಷ್ಠ ಮತ್ತು ತಾಂಡವ್ಗೆ. ಏನು ಮಾತಾಡ್ತಿದ್ಯಾ ತನ್ವಿ, ಎಲ್ಲರೂ ಇದ್ದಾರೆ ಅಂದಾಗ ಯಾರು ಬೇಕಿದ್ರು ಇಲ್ಲಿ ಪಾಪ, ನಾನಂತೂ ಸುಮ್ಮನಿರೋದಿಲ್ಲ.
ಏನು ಪಾಪ ನೀವು ಸಮಾಧಾನ ಮಾಡೋದು ಬಿಟ್ಟು ಸಮಾಧಾನ ಮಾಡ್ತಿದ್ರಲ್ಲ, ಸಪ್ಲಿಮೆಂಟ್ರಿ ತಗೋ ಅಂತ ಹೇಳ್ತಿದ್ರಲ್ಲ, ನಿಜ ಹೇಳಬೇಕು ಅಂದರೆ ನಿಮ್ಮಿಬ್ಬರ ನಡುವೆ ಏನೋ ಇದೆ, ಅದಕ್ಕೆ ಯಾವಾಗಲೂ ಈ ಆಂಟಿ ಬರ್ತಾರೆ. ಜೊತೆಗೆ ನಿಮಗಿಂತ ಹೇಳಬೇಕು ಅಂದರೆ ಅಮ್ಮನೇ ವಾಸಿ, ನೀವು ಎಂಥವ್ರು ಪಾಪ ಅಂತ ಹೇಳಿ ಬೊಟ್ಟು ಮಾಡಿ ಅವಾಜ್ ಹಾಕಿ ಮಾತಾಡ್ತಿದ್ದಾಳೆ ತನ್ವಿ. ಇದರಿಂದ ಶ್ರೇಷ್ಠ ಹಾಗೆ ತಾಂಡವಿಬ್ರು ಕೂಡ ಸ್ಟನ್ ಆಗ್ತಾರೆ. ಎಲ್ಲಿ ಹೋದ್ರೂ ನಮ್ಮಿಂದನೇ ಬರ್ತಾರೆ ಅವರು, ಇವ್ರಿಗೇನು ಮರ್ಯಾದೆ ಕೊಡೋದು ಅಂತ ತನ್ವಿ ಮಾತಾಡ್ತಿದ್ದಾಳೆ. ಜೊತೆಗೆ ನಿಮಗಿಂತ ಅಮ್ಮನೇ ಬೆಟರ್ ಅಂತ ಹೇಳ್ತಾಳೆ. ಜೊತೆಗೆ ಈ ಕಡೆ ಸುನಂದ ಹಾಗೆ ಕುಸುಮವ್ರು ಇಬ್ಬರು ಕೂಡ ಮನೆಗೆ ಬಂದಿದ್ದಾರೆ. ಅಯ್ಯೋ ಏನು ಮಾಡೋದು, ಪಾಪ ಒಬ್ಬಳೇ ಹೋಗಿದ್ದಾಳೆ, ಏನಾಗುತ್ತೋ ಏನು ಅಂದಾಗ ನಮ್ಮ ಭಾಗ್ಯ ಮೊದಲಿನ ಥರ ಅಲ್ಲ, ಅವಳಿಗೆ ಈಗ ತುಂಬ ಧೈರ್ಯ ಬಂದಿದೆ, ಧೈರ್ಯವಾಗಿ ಎಲ್ಲನೂ ಕೂಡ ಫೇಸ್ ಮಾಡ್ತಾಳೆ, ನೀವೇನು ಹೆದರ್ಕೋಬೇಡಿ ಸುನಂದ್ ಅವರೇ ಅಂತ ಕುಸುಮ ಅವ್ರು ಹೇಳ್ತಿದ್ರೆ ಅಷ್ಟರಲ್ಲಿ ಧರ್ಮ ಅಂಕಲ್ ಬರ್ತಾರೆ. ತುಂಬ ಗಾಬರಿ ಆಗಿರ್ತಾರೆ. ಏನಾಯಿತು ಏನು ಅಂದಾಗ ಗುಂಡಣ್ಣ ಇಷ್ಟೊತ್ತಿಗೆ ಮನೆಗೆ ಬರಬೇಕಿತ್ತು, ಆದರೆ ಗುಂಡಣ್ಣ ಇಷ್ಟೊತ್ತಾದರೂ ಮನೆಗೆ ಬಂದಿಲ್ಲ, ಬಸ್ ಕೂಡ ನಿಲ್ಲಿಸದೆ ಹೋಯಿತು, ನಾನು ಬಸ್ಸಿಂದನೇ ಓಡ್ ಹೋದೆ, ಗುಂಡಣ್ಣ ಬಸ್ಸೇ ಹತ್ತಿಲ್ವಂತೆ ಅಂತ ಹೇಳಿ ಗಾಬರಿ ಆಗ್ತಿದ್ದಾರೆ. ಜೊತೆಗೆ ಮಧ್ಯಾಹ್ನನೇ ಸ್ಕೂಲ್ ಬಿಡುತ್ತೆ ಅಂತ ಹೇಳಿದ್ದ ಅಂತದಾಗ ಈ ಕಡೆ ಗಾಬರಿ ಆಗ್ತಿದ್ದಾರೆ. ಆ ಕಡೆ ಭಾಗ್ಯ ತನ್ನ ಮತ್ತು ತನ್ನ ಮಗಳಿಗೆ ನ್ಯಾಯ ಸಿಗಬೇಕು ಅಂತ ಹೋರಾಟಕ್ಕೆ ಮುಂದಾಗಿದ್ರೆ, ಈ ಕಡೆ ತನ್ವಿ ಅಪ್ಪ ಮತ್ತು ಶ್ರೇಷ್ಠ ನಡುವೆ ಯಾವ ಸಂಬಂಧ ಇದೆ, ನಿಮ್ಮ ಗರ್ಲ್ ಫ್ರೆಂಡ ಅಂತ ಹೇಳಿ ಪ್ರಶ್ನೆ ಮಾಡಿ ಕ್ವೆಶನ್ ಮೇಲೆ ಕ್ವೆಶನ್ ಮಾಡಿ ಅವರಿಬ್ಬರನ್ನ ಇಕ್ಕಟ್ಟಿನ ಪರಿಸ್ಥಿತಿಗೆ ಸಿಕ್ಸಾಕಿ ತಲೆ ತಗ್ಸೋ ರೀತಿ ಮಾಡ್ತಿದ್ದಾಳೆ. ಈ ಕಡೆ ಸುನಂದ ಹಾಗೆ ಭಾಗ್ಯ, ಧರ್ಮ ಅಂಕಲ್ ಎಲ್ಲರೂ ಕೂಡ ಗಾಬರಿ ಆಗಿ ಮಗ ಎಲ್ಲಿ ಹೋದ ಏನು ಅಂತ ಗಾಬರಿ ಆಗಿದ್ದಾರೆ. ಇಲ್ಲಿ ಶ್ರೇಷ್ಠನೇ ಇದಕ್ಕೂ ಕೂಡ ಕಾರಣ ಆಗಿದ್ದಾಳೆ. ಮಹೇಶ್ ಅವರು ಯಾವಾಗ ನಿಮ್ಮ ಅಪ್ಪಂಗೆ ಸುಳ್ಳು ಹೇಳಿದ್ಯಾ, ನಿಮ್ಮ ಅಮ್ಮಂಗೆ ತೊಂದರೆ ಆಗುತ್ತೆ ಅಂತ ಹೇಳಿದ್ರು, ಆಗಲೇ ತನ್ಮಯ್ ಕುಗ್ಗೋಗ್ಬಿಟ್ಟ. ಅವನು ಕೂಡ ಎಲ್ಲಿ ಹೋಗಿದ್ದಾನೆ, ಕಣ್ಣೀರು ಹಾಕ್ಕೊಂಡು ಅಪ್ಪಂಗೆ ಸತ್ಯ ಹೇಳಬೇಕು ಅಂತ ಯಾವ್ದಾದ್ರೂ ಪಾರ್ಕಲ್ಲಿ ಕೂತಿದ್ದಾನ, ಏನಾಗಿದೆ ಅವನಿಗೆ ಅನ್ನೋದನ್ನ ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಬೇಕಾಗತ್ತೆ. ಜೊತೆಗೆ ಇಲ್ಲಿ ಕನಿಕಾ ತನ್ನ ಫ್ರೆಂಡ್ ಬರ್ಡೇ ಸೆಲೆಬ್ರೇಷನ್ಗೆ ಬಂದಿದ್ದಾರೆ. ಅಲ್ಲಿ ಜ್ಯುವೆಲರೀಸ್ ಎಲ್ಲ ಇದೆ, ಲಕ್ಷ ಲಕ್ಷ ಬೆಲೆ ಬಾಳುತ್ತೆ. ಅಲ್ಲಿರೋರ್ಗೂ ಗೊತ್ತು ಕನಿಕಾಗೆ ಜ್ಯುವೆಲರಿ ಅಂದರೆ ತುಂಬ ಇಷ್ಟ ಅಂತ. ಫ್ರೆಂಡ್ ಬರ್ಡೇ ಪಾರ್ಟಿಲಿ ಡ್ಯಾನ್ಸ್ ಧಮಾಕ ನಡೀತಾ ಇದ್ರೆ ಈ ಕಡೆ ಧಮಾಕ ಮಾಡ್ತಿದ್ದಾಳೆ ತಾಂಡವ್ಗೆ ಮಗಳು. ಜೊತೆಗೆ ನಿಮಗಿಂತ ಅಮ್ಮನೇ ವಾಸಿ ಅಂತ ಹೇಳಿ ಏನಾದರೂ ಮಾಡ್ತೀನಿ ಅಂತನಾದರೂ ಹೊರಟಿದ್ದಾಳೆ. ನೀವು ನನಗೆ ಇಷ್ಟನೇ ಇಲ್ಲ, you are waste ಅಂತ ಹೇಳಿ ಅಮ್ಮ ಬರೋ ತನಕ ಕಾಯ್ತೀನಿ ಅಂತ ಹೊರಟೆ ಬಿಡ್ತಾಳೆ. ಇದೇ ಬೇಕಾಗಿತ್ತು ಶ್ರೇಷ್ಠಾಗೆ ಕೂಡ. ನಂತರ ಈ ಕಡೆ ಅಲ್ಲಿ ಡ್ಯಾನ್ಸ್ ಧಮಾಕ ಪಾರ್ಟಿಲಿ ನಡೀತಾ ಇದ್ರೆ ಭಾಗ್ಯ ಬಂದಿದೆ, ಎಲ್ರಿಗೂ ಕೂಡ ಬಿಗ್ ಶೋ ಕೊಡ್ತಿದ್ದಾಳೆ. ಈ ಕಡೆ ಕನ್ಯಕಾ ಮಾನ ಮರ್ಯಾದೆ ಪಾರ್ಟಿಲಿ ಹರಾಜಾಗ್ತದೆ. ಭಾಗ್ಯ ಅಂತೂ ಹಿಂದೆಂದೂ ಕಾಣದ ಭಾಗ್ಯನ ಇಂದು ನಾವು ನೋಡ್ತಾ ಇದ್ವಿ. ಹಾಗಿದ್ರೆ ತನ್ನ ಮಗಳಿಗೋಸ್ಕರ ಯಾವ ರೀತಿ ಕನ್ನಿಕಾನ ಎದುರಿಸಿ ಈ ಒಂದು ತಪ್ಪಲ್ಲಿ ಕನ್ನಿಕಾ ಭಾಗ್ಯ ಆಗಿರೋದು ಅಂತ ತಿಳಿಸಿ ತಾನು ಮತ್ತು ತನ್ನ ಮಗಳು ಇಬ್ಬರು ಕೂಡ ಎಕ್ಸಾಮ್ ಬರೆಯೋದಕ್ಕೆ ಅವಕಾಶ ಗಿಟ್ಟಿಸ್ಕೋತಾರೆ. ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನ ಮರಿ.